ಅಬ್ಬಬ್ಬ, ಎಂತೆಂಥ ಶಾಸಕರದಾರ್ರಿ ಕರ್ನಾಟಕದಾಗ. ಚಿತ್ರ ವಿಚಿತ್ರ ಆಕೈತ್ರಿ. ಇಂಥ ಶಾಸಕರು ಕರ್ನಾಟಕದಾಗ ಅದಾರಂದ್ರೆ ಎಂಥ ಪುಣ್ಯವಂತರ್ರಿ ನಾವು. ಇಂಥ ಅದ್ಭುತ ಶಾಸಕರ ಬಗ್ಗೆ ಒಂದು ಸ್ಟೋರಿ ತೊಗೊಂಬಂದ್ರೆ ಇವನೆಂಥ ಶಾಸಕ ನೋಡ್ರಿ. ವೇದಿಕೆ ಮೇಲೆ ಒಂದು ದಲಿತ ಮಹಾಸ್ವಾಮಿಗಳ ಬಾಯಲ್ಲಿ ಸಿಹಿಯನ್ನು ಹಾಕಿ ಆ ಸಿಹಿಯನ್ನು ಅವರು ಬಾಯಿಯಿಂದ ಚಪ್ಪರಿಸಿದ್ದನ್ನು ಅದನ್ನು ವಾಪಸ್ ತೆಗೆದುಕೊಂಡು ಸಾವಿರಾರು ಜನರ ಸಭಿಕರ ಮುಂದೆ ಅದನ್ನು ಅವರ ಬಾಯಿಂದ ತೆಗೆದು ತನ್ನ ಬಾಯಿಯಲ್ಲಿ ಹಾಕಿಕೊಳ್ಳುವಂಥ ಈ ಎಲ್ಲಾದರೂ ಶಾಸಕ ಕರ್ನಾಟಕದ ಇತಿಹಾಸದ ಕಂಡೇರಿ? ಯಾರು ಈ ಶಾಸಕ? ಒಬ್ಬ ದಲಿತ ಮಹಾಸ್ವಾಮಿ. ಎಷ್ಟೊಂದು ಇದು ರೋಮಾಂಚನ ಆಗತ್ತ, ರೋಮ ರೋಮ ಸಹಿತ ಎದ್ದು ನಿಂದಿರ್ತಾವ್ರಿ ಈ ಮಾತು ಕೇಳಿದ್ರ. ಸಭಿಕರ ಮುಂದೆ ವೇದಿಕೆಯ ಮೇಲೆ ಆ ಬಾಯಿಯಲ್ಲಿ ಸಿಹಿ ಹಾಕ್ತಾರ ಆ ಶಾಸಕರು ಆ ದಲಿತ ಮಹಾಸ್ವಾಮಿಗೆ. ಅದನ್ನು ಚಪ್ಪರಿಸಿ ಮತ್ತೆ ವಾಪಸ್ ನನಗೆ ಕೊಡಿ, ನಾನು ತಿಂತೀನಿ ಅಂತ ಆ ಜನರ ಮುಂದೆನೇ ವಾಪಸ್ ಅವರ ಬಾಯಿಂದ ತೆಗೆದುಕೊಂಡು ತಿಂದು ವಿಸ್ಮಯ ಘಟನೆ ಒಂದು ಮಾಡಿದಾರ karnataka ರಾಜ್ಯದ ಅಪರೂಪದ ಶಾಸಕ. ದೇವ್ರಿಂಥ ಶಾಸಕಗೆ ಯಾಕೆ ಶಕ್ತಿ ಕೊಡಂಗಿಲ್ರಿ? ಯಾಕೆ ಯುಕ್ತಿ ಕೊಡಂಗಿಲ್ಲ? ಯಾಕೆ ಜನ ಬೆಂಬಲ ಕೊಡಂಗಿಲ್ಲ? ಯಾಕೆ ಸಂಪತ್ತು ಕೊಡಂಗಿಲ್ಲ? ಯಾಕೆ ಐಶ್ವರ್ಯ ಕೊಡಂಗಿಲ್ಲ? ಯಾಕೆ ಆರೋಗ್ಯದ ಭಾಗ್ಯ ಕೊಡಂಗಿಲ್ಲ? ಮತ್ತು ಯಾವಾಗಲೂ ಸೋಲಿಲ್ಲದ ಸರ್ದಾರ ಯಾಕೆ ಮಾಡ್ತಾನಂದ್ರ ಜಾತ್ಯತೀತ ಇರುವಂಥ ಈ ಶಾಸಕ, ಅಪರೂಪದ ಶಾಸಕ ಅಂದ್ರೆ ಚಾಮರಾಜಪೇಟೆಯ, ಚಾಮರಾಜನಗರದ ಚಾಮರಾಜಪೇಟೆಯ ಜಡ್ ಜಮೀರ್ ಅಹ್ಮದ್ ಖಾನ್. ಚಾಮರಾಜಪೇಟೆ ಶಾಸಕನ ಬಗ್ಗೆ ಅನೇಕ ಸ್ಟೋರಿ ಮಾಡಿದ್ವಿ ನಾವು. ಎಲ್ಲಿಂದೋ ಬಂದಂಥ ಕಲ್ಕತ್ತಾದಿಂದ ಹೆಣ್ಮಗಳಿಗೆ 4 ಲಕ್ಷ ರೂಪಾಯಿ ಹೃದಯ ಚಿಕಿತ್ಸೆಗೆ ಕೊಟ್ಟಂಥ ಉದಾರದಾನಿ. ರಸ್ತೆ ಮೇಲೆ ಆಕ್ಟಿವಾ ತಗೊಂಡ್ಕೊಂಡು ಮಾರ್ಕೆಟ್ಗೆ ಹೋಗುವಾಗ ಬಾಳೆಹಣ್ಣು ಮಾರೋರು, ಮಾವಿನ ಹಣ್ಣು ಮಾರೋರು, ದ್ರಾಕ್ಷಿ ಹಣ್ಣು ಮಾರೋರಿಗೆ 10-10 20 ಸಾವಿರ ರೂಪಾಯಿ, ಶಿಕ್ಷಣಕ್ಕಾಗಿ 25-50 ಸಾವಿರ ರೂಪಾಯಿ, ಹೃದಯ ಚಿಕಿತ್ಸೆಗೆ ಸಾವಿರಾರು ರೂಪಾಯಿ, ಯಾವುದು ಸರ್ಕಾರದ ದೇಣಿಗೆ ಇಂದಲ್ಲ, ತಾನು ಬೆವರು ಸುರಿಸಿ ಗಳಿಸಿದ ಹಣದಿಂದ ದಾನ ಮಾಡುವಂಥ ಇಂಥ ಅಪರೂಪದ ಶಾಸಕನ ನೋಡಿದಿರಿ ಎಲ್ಲಾದರೂ? ಇಡೀ ಬೆಂಗಳೂರು ನಗರವನ್ನ ನೆನೆಸೈತ್ರಿ. ಎಲ್ಲೋ ಹಸುವಿನಿಂದ ಬಳಲಾಕತ್ತಾನಂದ್ರ ತಕ್ಷಣ ಎಲ್ಲರಿಗೂ ನೆನಪಾಕೈತಿ ಜಡ್ ಜಮೀರ್ ಅಹ್ಮದ್ ಖಾನನ ಹೆಸರ. ಅವನ ಕಡೆ ತಕ್ಷಣ ಹೋದ್ರ ಅಲ್ಲಿ ಹಸು ನೀಗತೈತಿ, ಹೋಗು ಬರುವ ಗಾಡಿ ಖರ್ಚು ಕೊಡು ಅಂತ ಅವನ ಆಪ್ತ ಸಹಾಯಕರಿದಾರ, ಅವನ ಬೆಂಬಲಿಗರಿದಾರ, ಕಾರ್ಪೊರೇಟರ್ಗಳದಾರ, ಅವನ ಮನೆಯಲ್ಲಿ ಕೆಲಸ ಮಾಡುವಂಥ ಹುಡುಗರದಾರ. ಜಡ್ ಜಮೀರ್ ಅಹ್ಮದ್ ಖಾನ್ ಇರಲಿಲ್ಲ ಅಂದ್ರೂ ಸಹಿತ ಅಲ್ಲಿ ಎಲ್ಲ ರೀತಿಯ ಸಕಲ ವ್ಯವಸ್ಥೆ ಮಾಡುವಂಥ ಒಂದು ಸಿಸ್ಟಮೆಟಿಕ್ ಒಂದು ಟೀಮ್ ತಯಾರು ಮಾಡಿದಂಥ karnataka ರಾಜ್ಯದ ಒಂದು ಅಪರೂಪದ ರಾಜಕಾರಣಿ ಅಂದರೆ ಜಡ್ ಜಮೀರ್ ಅಹ್ಮದ್ ಖಾನ್. ಮಾಜಿ ಮಂತ್ರಿ, ಶಾಸಕ, ಯಾವುದೇ ಪಕ್ಷದಿಂದ ನಿಂತರೂ ಶಾಸಕ, ಸ್ವತಂತ್ರ ನಿಂತರೂ ಶಾಸಕ, ಏನು ಪಕ್ಷ ಅಲ್ಲಿ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಜಡ್ ಜಮೀರ್ ಅಹ್ಮದ್ ಖಾನ್ ಕಳ್ಕೊಳಕ ಚಾಮರಾಜಪೇಟೆ ನಗರದ ಜನತೆ ಯಾವಾಗಲೂ ಒಪ್ಪುವುದಿಲ್ಲ, ಅವರು ಬೇಕೇ ಬೇಕು ಅಂತಾರೆ. ಯಾಕಂದರೆ ಇಂಥ ಮಹಾದಾನಿ ಅನೇಕ ರೀತಿಯ ತಮ್ಮ ಉದ್ಯೋಗಗಳನ್ನು ಆರಂಭಿಸಿ ಅದರಿಂದ ಬರುವಂಥ ಆದಾಯದಿಂದ ದುಡ್ಡನ್ನು ಜನರ ದಾನ ಧರ್ಮ ಮಾಡುವಂಥ ಇಂಥ ಶಾಸಕರು karnataka ಕ್ಕೆ ಅಪರೂಪ ಅಲ್ರಿ. ಎಂತಿಂಥ ನಿಜಲಿಂಗಪ್ಪನ ಕಾಲ ನೆನಪು ಬರ್ತೈತೆ, ಕಡಿದಾಳ ಮಂಜಪ್ಪ ಅವ್ರ ಕಾಲ ನೆನಪು ಬರ್ತೈತೆ. ಎಂಥ ಸಾದಾ ಸೀದಾ ರಾಜಕಾರಣ ಮಾಡಿದಂಥ karnataka ದ ರತ್ನಗಳಲ್ಲಿ ಇದು ಒಂದು ಜಡ್ ಜಮೀರ್ ಅಹ್ಮದ್ ಖಾನ್ ಇವತ್ತು ಆ ರತ್ನಗಳ ಸಾಲಿನಲ್ಲಿ ಹೋಗ್ತಾರಂದ್ರ ಕೇಳಿದ್ರಿ ಎಲ್ಲಾದರೂ? ಎಷ್ಟು ಮಹಾಸ್ವಾಮಿಗಳಿದಿರಿ, ಎಷ್ಟು ರಾಜಕೀಯ ಧುರೀಣರಿದಿರಿ, ದಲಿತರ ಕೇರಿಯಾಗ ಹೋಗಿ ಊಟ ಮಾಡಿದ್ದವರ ತಾಟ್ನ್ಯಾಗ ಮದರ್ ಥೇರೇಸಾದಂಥ ಏಕೈಕ ಮಹಾನ್ ಮಹಿಳೆ ಭಾರತ ರತ್ನ ಪಡೆದಳು, ಭಾರತ ಪದ್ಮ ವಿಭೂಷಣ ತೋದಳು, ಭಾರತ ಮಾತೆ ಅನಿಸಿಕೊಂಡಳು. ಆ ಮದರ್ ಥೇರೇಸಾ ಸಾಲಿಗೆ ಇವತ್ತು ಜಡ್ ಜಮೀರ್ ಅಹ್ಮದ್ ಖಾನ್ ಅವರ ಸಾಲಿಗೆ ಸೇರ್ತಾರಂದ್ರೆ ಒಂದು ಹೆಮ್ಮೆ ಅಲ್ರಿ. ಒಬ್ಬ ದಲಿತ ಮಹಾಸ್ವಾಮಿಗಳ ಕೈ ಮುಟ್ಟಾಕ ಸಹಿತ ಹಿಂದ ಮುಂದ ನೋಡಾಕತ್ತೀರಿ ಇವತ್ತ. ಅಂಥ ವಿಷ ಬೀಜ ಜಾತಿ ಬೀಜ ಬಿತ್ತುವಲ್ಲಿಯೂ ಸಹಿತ ಎಷ್ಟು ನೀವು ಕುಣದಾಡಿ ತಲ್ಲಿನಾಗಾಕತ್ತೀರಿ. ಅದನ್ನು ದೇವರ ಮಾತ್ರ ಬೆಸುಗೆ ಮಾಡಾಕತ್ತಾನ. ಇವತ್ತು ಎಲ್ಲರೂ ಒಂದಾಗಿ ಶೆಡ್ ಹೊಡಿತಾರ. ಇನ್ನು 23ಕ್ಕೆ ಒಂದು ಕ್ರಾಂತಿ ಆಕೈತಿ, ಬದಲಾವಣೆ ಗಾಳಿ ಬೀಸ್ತೈತಿ. ಇಂಥ ಜಡ್ ಜಮೀರ್ ಅಹ್ಮದ್ ಖಾನ್ ಅಂತವ್ರ ನೇತಾರಗಳ ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವಲ್ಲಿ ಒಂದು ಸಫಲ ಆಗ್ತಾರ. ಆ ದೃಶ್ಯ ತೋರ್ಸಾಕತ್ತೀನಿ ವೇದಿಕೆ ಮೇಲೆ. ಇದು ಏನೋ ಒಂದು ಕೊಠಡಿಯಾಗ ಒಂದು ಆಫೀಸ್ನಾಗ ಆಗಿದ್ದ ಕೆಲಸ ಅಲ್ರಿ ಜಡ್ ಜಮೀರ್ ಅಹ್ಮದ್ ಖಾನ್ ಚೇಂಬರ್ದಾಗ. ಸಾರ್ವಜನಿಕ ಸಭೆಯಲ್ಲಿ ಸಾವಿರಾರು ಜನ ಅಲ್ಲಿ ಸಮೂಹ ಸೇರೈತಿ. ಅಂಥ ಸಮೂಹದಲ್ಲಿ ನಿಂತು ಇದೊಂದು ಘಟನೆ ನೋಡ್ರಿ, ಅದನ್ನ ಜೀವಂತ ಸಾಕ್ಷಿ ಜಡ್ ಜಮೀರ್ ಅಹ್ಮದ್ ಖಾನ್ ಮಾಡಿದಂಥ ಕಾರ್ಯ. ಪ್ರತಿಯೊಬ್ಬರು ಇವತ್ತು ಮಾನವರು ಇವತ್ತು ಅರ್ಥ ಮಾಡ್ಕೊಂಡ್ಬಿಟ್ರ ಎಲ್ಲಿ ಎಂಜಲ್ ಐತ್ರಿ, ಎಲ್ಲಿ ಜಾತಿವಾದಿ ಐತ್ರಿ, ಯಾರನ್ನ ನಾವು ಅವಹೇಳನ ಮಾಡಾಕತ್ತೀವಿ, ಯಾರನ್ನ ನಾವು ತುಷ್ಟೀಕರಣ ಮಾಡಾಕತ್ತೀವಿ, ಯಾರನ್ನ ತುಚ್ಛವಾಗಿ ನೋಡಾಕತ್ತೀವಿ, ಯಾರನ್ನ ವೈಭವೀಕರಣವಾಗಿ ನಾವು ನೋಡಾಕತ್ತೀವಿ. ಕೇವಲ ದುಡ್ಡು ಕೊಟ್ಟರೆ ಮಾತ್ರ ವೈಭವೀಕರಣ ಮಾಡುವುದು, ಅವರ ಹೆಸರುಗಳನ್ನು ಕಲ್ಲಿನಲ್ಲಿ ಕೆತ್ತಿಸೋದು. ಆದರೆ ಸಹಭೋಜ ಪಂಕ್ತಿ ಭೋಜನ ಮಾಡ್ತಾರೆ ಯಾರಾದರೂ ಇದ್ರ ಜಮೀರ್ ಅಹ್ಮದ್ ಖಾನ್ ಅಂತವ್ರು ಅದಾರ ತೋರಿಸ್ಕೊಡ್ರಿ karnataka ದ ರಾಜ್ಯದಾಗ. ಹಂಗಾದ್ರೆ No.1 channel ಇದೊಂದು ವಿಶೇಷ ಸ್ಟೋರಿ, ಅದು ದೃಶ್ಯದ ಮುಖಾಂತರ ತೋರ್ಸಾಕತ್ತೀನಿ. ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇಂಥ ಶಾಸಕರು karnataka ದಾಗ ಹೆಚ್ಚು ಹುಟ್ಟಬೇಕು, ಇಂಥ ರಾಜಕಾರಣಿಗಳು ಹೆಚ್ಚಾಗಿ ಹುಟ್ಟಬೇಕನ್ನೋದು No.1 channel ಶಕ್ತಿ. ಪ್ರೇರಣೆ ನಾವು ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ ಇಂಥ ಶಾಸಕರಿಗೆ. ಜಾತಿ ಭೇದ ನಮ್ಮಲ್ಲಿಲ್ಲ. ಹಂಗಾದ್ರೆ ಕಡಕ ಕಾಕನ ಸುದ್ದಿಗೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಚಾಮರಾಜನಗರಕ್ಕೆ ಹೋಗಿನಿ, ಮಂಗಳೂರಕ್ಕೆ ಹೋಗಿನಿ, ಶಿವಮೊಗ್ಗಕ್ಕೆ ಹೋಗಿನಿ. ಈಗ 4-5 ಸುದ್ದಿ ದಕ್ಷಿಣ karnataka ದ ಸುದ್ದಿ ಎಲ್ಲರೂ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ಪಾದರಾಯನಪುರ ಶಾಲೆ ಕಾರ್ಯಕ್ರಮದಲ್ಲಿ ನಡೆದಂತ ಒಂದು ಸಾಮರಸ್ಯದ ಬಗ್ಗೆ ಭಾವಾವೇಶದಿಂದ ಮಾತನಾಡ್ತಾ ಇದ್ದಂತ ಸಂದರ್ಭದಲ್ಲಾದಂತ ಘಟನೆ ಇದು.
ಸಾಮರಸ್ಯದ ಬಗ್ಗೆ ಬಹಳ ಭಾವಾವೇಶದಿಂದ ಜಮೀರ್ ಅಹಮದ್ ಖಾನ್ ಮಾತನಾಡ್ತಾ ಇರ್ತಾರೆ. ಮಾತಿನ ಮಧ್ಯೆ ದಲಿತ ಸ್ವಾಮೀಜಿಗೆ ಆಹಾರವನ್ನ ಜಮೀರ್ ಅಹಮದ್ ಖಾನ್ ತಿನ್ನಿಸ್ತಾರೆ. ಬಳಿಕ ಜಮೀರ್ಗೂ ಕೂಡ ಆ ತುತ್ತನ್ನ ತಿನ್ಸೋದಕ್ಕೆ ಸ್ವಾಮೀಜಿ ಮುಂದಾಗ್ತಾರೆ. ಆ ಟೈಮ್ನಲ್ಲಿ ಜಮೀರ್ ಅಹಮದ್ ಖಾನ್ ತಡಿತಾರದನ್ನ, ಬೇಡ ತಿನ್ಸ್ಬೇಡಿ, ನಿಮ್ ಬಾಯಲ್ಲಿರೋದನ್ನ ತಿನ್ಸಿ ಅಂತ ಜಮೀರ್ ಹೇಳ್ತಾರೆ. ಸ್ವಾಮೀಜಿ ಬಾಯಿಂದ ತುತ್ತನ್ನ ವಾಪಸ್ ಪಡೆದು ಜಮೀರ್ ಅಹಮದ್ ಖಾನ್ ತಿಂತಾರೆ.
ಇದು ನಮ್ಮ ದಲಿತ ಸ್ವಾಮೀಜಿ, ಇಟ್ಕೊಳ್ಳಿ ಸ್ವಾಮೀಜಿ, ಇಟ್ಕೊಳ್ಳಿ ಸ್ವಾಮೀಜಿ, ಇದು ದಲಿತ ಸ್ವಾಮೀಜಿಗೆ ನಾನು ತಿನ್ನಿಸ್ತೇನೆ. ತಗೊಳ್ಳಿ ಸ್ವಾಮೀಜಿ, ಸ್ವಾಮೀಜಿ ನೋಡಿ ಸ್ವಾಮೀಜಿ, ನಿಮ್ಮ ಬಾಯಲ್ಲಿ ನಾನು ಹಾಕಿ ಸ್ವಾಮಿ, ತೆಗೀರಿ ಒಂಚೂರು ಹಣ ತೆಗೀರಿ, ಹಾಕಿ. ಬಾಯಿ ಹೆಂಗಿರ್ತಿದೆ ಅಂದ್ರೆ
ಇವತ್ತು ಜಮೀರ್ ಅಹಮದ್ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಏನು ನಡವಳಿಕೆಯನ್ನ ನಾವು ಗಮನಿಸಿದ್ವಿ. ಏನು, ದಲಿತ ಸ್ವಾಮೀಜಿಯ ಎಂಜಲನ್ನ ತಿಂತಾರೆ ಜಮೀರ್ ಅಹಮದ್.
ಇಟ್ಕೊಳ್ಳಿ ಸ್ವಾಮೀಜಿ,
ಬಾದ್ರಾಯನ್ಪುರ ಶಾಲೆ ಕಾರ್ಯಕ್ರಮದಲ್ಲಿ ನಡೆದಂತ ಒಂದು ಸಾಮರಸ್ಯದ ಬಗ್ಗೆ ಭಾವಾವೇಶದಿಂದ ಮಾತನಾಡ್ತಾ ಇದ್ದಂತ ಸಂದರ್ಭದಲ್ಲಿ ಆದಂತ ಘಟನೆ ಇದು.
ಬಾಯಿ ಹೆಂಗಿರ್ತಿದೆ ಅಂದ್ರೆ
ಸಾಮರಸ್ಯದ ಬಗ್ಗೆ ಬಹಳ ಭಾವಾವೇಶದಿಂದ ಜಮೀರ್ ಅಹಮದ್ ಖಾನ್ ಮಾತನಾಡ್ತಾ ಇರ್ತಾರೆ. ಮಾತಿನ ಮಧ್ಯೆ ದಲಿತ ಸ್ವಾಮೀಜಿಗೆ ಆಹಾರವನ್ನ ಜಮೀರ್ ಅಹಮದ್ ಖಾನ್ ತಿನ್ನಿಸ್ತಾರೆ. ಬಳಿಕ ಜಮೀರ್ಗೂ ಕೂಡ ಆ ತುತ್ತನ್ನ ತಿನ್ಸೋದಕ್ಕೆ ಸ್ವಾಮೀಜಿ ಮುಂದಾಗ್ತಾರೆ. ಆ ಟೈಮ್ನಲ್ಲಿ ಜಮೀರ್ ಅಹಮದ್ ಖಾನ್ ತಡಿತಾರದನ್ನ, ಬೇಡ ತಿನ್ಸ್ಬೇಡಿ, ನಿಮ್ ಬಾಯಲ್ಲಿರೋದನ್ನ ತಿನ್ಸಿ ಅಂತ ಜಮೀರ್ ಹೇಳ್ತಾರೆ. ಸ್ವಾಮೀಜಿ ಬಾಯಿಂದ ತುತ್ತನ್ನ ವಾಪಸ್ ಪಡೆದು ಜಮೀರ್ ಅಹಮದ್ ಖಾನ್ ತಿಂತಾರೆ.
ಇದು ನಮ್ಮ ದಲಿತ ಸ್ವಾಮೀಜಿ, ಇಟ್ಕೊಳ್ಳಿ ಸ್ವಾಮೀಜಿ, ಇಟ್ಕೊಳ್ಳಿ ಸ್ವಾಮೀಜಿ, ಇದು ದಲಿತ ಸ್ವಾಮೀಜಿಗೆ ನಾನು ತಿನ್ನಿಸ್ತೇನೆ. ತಗೊಳ್ಳಿ ಸ್ವಾಮೀಜಿ, ಸ್ವಾಮೀಜಿ ನೋಡಿ ಸ್ವಾಮೀಜಿ, ನಿಮ್ಮ ಬಾಯಲ್ಲಿ ನಾನು ಹಾಕಿ ಸ್ವಾಮಿ, ತೆಗೀರಿ ಒಂಚೂರು ಹಣ ತೆಗೀರಿ, ಹಾಕಿ. ಬಾಯಿ ಹೆಂಗಿರ್ತಿದೆ ಅಂದ್ರೆ ನಮ್ಮ ದೇಶ ಇದು. ನಾವು.
ನಾವು.